ಈ ಥರ ಎಲ್ಲ ಮೋಸ ಮಾಡ್ತಾರೆ. ಹಂಗಾಗಿ ಯಾರು ಕೂಡ ಈ ಒಂದು ಪೇಜಲ್ಲಿ ಆರ್ಡ್ರ್ ಮಾಡ್ಕೋಬೇಡಿ. ನಾನು ಮೋಸ ಹೋದಂಗೆ ನೀವು ಹೋಗ್ಬೇಡಿ. ಇದು ಝೀಝಿ ಪ್ಲಾಂಟ್ ಬಂದು ನೋಡಿ, ಇಲ್ಲಿ ಬರೇ ಎರಡು ಎಲೆ ಇದೆ. ಈ ಥರ ಅನ್ಯಾಯವಾಗಿ ಮೋಸ ಮಾಡಿ ಈ ಥರ ಆನ್ಲೈನ್ ಬಿಸ್ನೆಸ್ನ ಯಾಕೆ ಮಾಡ್ತೀರಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. Welcome back to my channel. The affordable organic store ಅಂತೇಳಿ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಸ್ವಲ್ಪ ಲೈವ್ ಪ್ಲ್ಯಾಂಟ್ಸನ್ನು ತೊಗೊಂಬಂತೀನಿ. ಹಾಗಾಗಿ ನಿಮ್ಮ ಮುಂದೆ ಅನ್ಬಾಕ್ಸ್ ವಿಡಿಯೋನ ಮಾಡೋಣ ಅಂತೇಳಿ ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಆಫೀಸಿಗೆ ಬಂದಿದ್ದೆ. ಹಾಗಾಗಿ ಆಫೀಸಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಿದ್ರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಏನು ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಪ್ಲಾಂಟ್ಸ್ ಒಂದು ಆರ್ಡರ್ ಮಾಡಿದ್ದೆ, ಝೀಝಿ ಪ್ಲಾಂಟ್ ಆರ್ಡರ್ ಮಾಡಿದ್ದೆ. ಅದ್ರ ಜೊತೆಗೆ ಕೆಲವು ಸೀಡ್ಸ್ ಅನ್ನು ಆರ್ಡರ್ ಮಾಡಿದ್ದೆ. ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಿ ಯಾವ್ಯಾವ ಸೀಡ್ಸ್ ಅನ್ನು ಆರ್ಡರ್ ಮಾಡಿದ್ದೆ ಅಂತೇಳಿ. ಈ ತರ ಕಳಿಸಿದ್ದಾರೆ ನೋಡಿ. ಇದೇನೋ ಕಳಿಸಿದ್ದಾರೆ, ಏನೋ ಇದು ಪೌಡರು, ಏನೋ ಪೌಡರ್ ಕಳಿಸಿದ್ದಾರೆ, ಏನೋ ಗೊತ್ತಿಲ್ಲ. ಇದೇನೋ ಅರ್ಧಕ್ಕರ್ಧ ಫೇಕ್ ಅಂತ ಕಾಣ್ತಾ ಇದೆ ಓಪನ್ ಮಾಡ್ತಿದ್ದಂಗೆನೆ. ಇದೇನ್ ಪೌಡರ್, ಏನಕ್ಕೆ ಹಿಂಗ್ ಕಳ್ಸಿದ್ದಾರೆ? ಫ್ಲವರ್ ಫ್ಲವರ್ ಹಾರ್ಮೋನ್ ಅಂತೆ ಇದ್ರ ಮೇಲೆ ಕೊಟ್ಟಿದ್ದಾರೆ ನೋಡಿ. ಇದೇನು ಅಂತ ಗೊತ್ತಿಲ್ಲ. ಇದೇನೋ ಈ ರೀತಿ ಪೌಡರ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ನೋಡಿ ಫ್ಲವರ್ ಹಾರ್ಮೋನ್ ಅಂತ ಕೊಟ್ಟಿದ್ದಾರೆ ನೋಡಿ. ಇದನ್ನ ಯಾವ ತರ ಯೂಸ್ ಮಾಡೋದು ಅಂತ ಏನು ಗೊತ್ತಿಲ್ಲ. ಈ ಒಂದು ಪೇಜ್ ಅಲ್ಲಿ ನಾನು ಫಸ್ಟ್ ಟೈಮ್ ತರಿಸಿರೋದು. ಈ ಪೌಡರ್ ಜೊತೆಗೆ ಇನ್ನೊಂದು ಪಿಂಕ್ ಕಲರ್ ಪೌಡರ್ ಕೊಟ್ಟಿದ್ದಾರೆ. ಇದು ಏನು ಅಂತ ನಿಜ ಗೊತ್ತಿಲ್ಲ. ಈ ತರ ಬಂದಿರೋದು ಫಸ್ಟ್ ಟೈಮು ಈ ತರ ಲೈವ್ ಪ್ಲಾಂಟ್ ಅನ್ನ ತರಿಸಿರ್ಬೇಕಾದ್ರೆ. ಅದ್ರ ಜೊತೆಗೆ ಸೀಡ್ಸ್ ಕೊಟ್ಟಿದ್ದಾರೆ ನೋಡಿ. ನೋಡಿ ಇದು ಸೀಡ್ಸ್ ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಿ, ಏನೇನೆಲ್ಲ ಆರ್ಡರ್ ಮಾಡಿದ್ದೆ ನಾನು, ಎಷ್ಟೆಷ್ಟು ಅಮೌಂಟ್ ಕೊಟ್ಟಿದ್ದೀನಿ ಅಂತಲೂ ಸ್ಕ್ರೀನ್ ಮೇಲೆ ಫೋಟೋ ಬರ್ತಾ ಇದೆ ನೋಡಿ. ಈ ಸಣ್ಣ ಸಣ್ಣ ರೋಸ್ ಟೈಪಲ್ಲಿ ಬರುತ್ತಲ್ಲ, ಅದು ಬಟನ್ ರೋಸ್ ಟೈಪಲ್ಲಿ, ಅದನ್ನ ಸೀಡ್ಸ್ ಅಂತ ತರಿಸಿದ್ದೆ. ಅಯ್ಯೋ ಸೀಡ್ಸೇ ಇಲ್ಲ, ಹಾ ಸೀಡ್ಸೇ ಇಲ್ಲ. ಏ ಇದಾ ಸೀಡ್ಸು ನೋಡಿ, ಆನ್ಲೈನಲ್ಲಿ ಸೀಡ್ಸ್ ಅಂತ ಕೊಟ್ಟಿದ್ದಾರೆ. ಇದು ಸೀಡ್ಸಾ, ನಿಜವಾಗ್ಲೂ ಸೀಡ್ಸಾ ಇಲ್ಲ ಯಾಮಾರಿದಿನ ಗೊತ್ತಾಗ್ತಾ ಇಲ್ಲ ನನಗೆ. ಇದನ್ನ ಹಾಕಿ ನೋಡ್ತೀನಿ, ಪಾಟ್ಗೆ ಹಾಕಿ ನೋಡ್ತೀನಿ. ಆಮೇಲೆ ಇದು ನೋಡಿ, ಕೋಕೋ ಪೀಟು ಮತ್ತು ಮಣ್ಣು ಸೇರಿಸಿ ಇಷ್ಟು ಕೊಟ್ಟಿದ್ದಾರೆ. ಏನೋ ಒಂದು ನೂರು ಗ್ರಾಮ್ ಇರ್ಬೋದೇನೋ ಅಷ್ಟೇ, ಇದು ಅಷ್ಟು ಇಲ್ಲ. ಆಮೇಲೆ ಇದನ್ನ ಓಪನ್ ಮಾಡೋಣ. ಇದೇನೋ, ಇದು ಯಾವ ಥರ ಏನು ಆನ್ಲೈನಲ್ಲಿ ನೋಡೋದಕ್ಕೆ ಮಾತ್ರ ಇಷ್ಟ ಆಗಬೇಕು, ತೊಗೊಂಡ್ಬಿಡ್ಬೇಕು ಹಂಗೆ ತೋರಿಸ್ತಾರೆ. ಮನೆಗೆ ಬಂದಮೇಲೆ ನಮಗೆ ನಿಜವಾಗ್ಲೂ ಶಾಕಿಂಗ್ ಆಗಿರುತ್ತೆ. ಇಲ್ಲಿ ನೋಡಿ, ಝೀಝಿ ಪ್ಲ್ಯಾಂಟು ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಝೀಝಿ ಪ್ಲ್ಯಾಂಟ್ ನನಗೆ ಆನ್ಲೈನಲ್ಲಿ ಯಾವ ಥರ ತೋರಿಸಿದ್ದಾರೆ, ಇಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಅಂತೇಳಿ. ಹಾಂ, ಏಯ್ಟಿ ರುಪೀಸ್ ಏನೋ ಇದು. ಏಯ್ಟಿ ರುಪೀಸ್ಗೆ ನನಗೆ ತೋರಿಸಿರೋದೇನು, ಅವ್ರು ಕೊಟ್ಟಿರೋದೇನು ಅಲ್ಲ, ಯಾಕೆ ಈ ಥರ ಮಾಡ್ತಾರೆ? ಆನ್ಲೈನಲ್ಲಿ ನಾವು ಒಂದು ನಂಬಿಕೆ ಇಟ್ಟು ಆರ್ಡ್ರ್ ಮಾಡ್ತೀವಿ ಅಂತಂದರೆ ನಮ್ಮ ನಂಬಿಕೆನ ಉಳಿಸ್ಕೊಳ್ಳೋ ಕೆಲಸ ಮಾಡಬೇಕು. ಈ ಥರ ನಮಗೆ ಕಸ್ಟಮರ್ಸ್ಗೆ ಈ ಥರ ಮೋಸ ಮಾಡಬಾರ್ದು. ಈ ಎರಡು ಎಲೆ ಗಿಡ ಎಂಬತ್ತು ರೂಪಾಯಿ ಬಾಳುತ್ತಾ, ಬೆಲೆ ಬಾಳುತ್ತಾ ಇದು? ನಾವಲ್ಲಿ ಮೊಬೈಲಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನ ನೋಡ್ಬಿಟ್ಟು ನಾವು ಆರ್ಡ್ರ್ ಮಾಡಿರ್ತೀವಿ. ಇಲ್ಲಿ ನೋಡಿದ್ರೆ ಈ ಥರ ಯಾಮಾರಿಸ್ತಾರೆ. ಅವ್ರದ್ದು ವಾಟ್ಸಪ್ಪಲ್ಲಿ ಕೂಡ ನಾನು ಚಾಟ್ ಮಾಡಿರೋವಂಥದ್ದು ನನಗೆ ಹಿಸ್ಟ್ರಿ ಇದೆ, ಅವ್ರಿಗೆ ಹೋಗಿ ಇದನ್ನು ಕಳಿಸ್ಬೇಕು. ನೋಡಿ, ಇದು ಒಂದು ಆರ್ಡ್ರ್ ಮಾಡಿದ್ದೆ, ಇದು ವಾಸ್ತು ಪ್ಲ್ಯಾಂಟು. ಇದು ಮನೇಲಿ ಇಟ್ಟರೆ ಅಂದರೆ ನಮ್ಗೆ ಏನಾದರೂ ವಾಸ್ತು ದೋಷ ಮನೇಲಿ ಆ ಥರ ಏನಾದ್ರು ಇದ್ದರೆ ಅದೆಲ್ಲ ನಮಗೆ ಒಳ್ಳೇದಾಗುತ್ತೆ ಅಂತೇಳಿ ಈ ಒಂದು ಗಿಡನ ಮನೆ ಮುಂದೆ ಇಟ್ಟರೆ ಒಳ್ಳೇದು ಅಂತ ಹೇಳ್ತಾರೆ. ಹಂಗಾಗಿ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ನನಗಲ್ಲಿ ಆನ್ಲೈನಲ್ಲಿ ತೋರಿಸಿದ್ ಬಂದು ಸುಮಾರು ಒಂದಿಷ್ಟು ಉದ್ದ ಇತ್ತು ಗಿಡ, ಆ ಥರ ತೋರಿಸಿದ್ರು. ಅಂದರೆ ಒಂದು ಒಂದು ಅರ್ಧ ಅಡಿ ಆಗುವಷ್ಟು. ಇದು ನೋಡಿದ್ರೆ ಇಷ್ಟು ಚಿಕ್ಕ ಗಿಡ ಬಂದಿದೆ. ಇದು ಓಕೆ ಸ್ವಲ್ಪ. ಇದೇನಿದು ಝೀಝಿ ಪ್ಲಾಂಟ್ ಬಂದು ನೋಡಿ, ಇಲ್ಲಿ ಬರೇ ಎರಡು ಎಲೆ ಇದೆ. ಈ ತರ ಅನ್ಯಾಯವಾಗಿ ಮೋಸ ಮಾಡಿ ಈ ತರ ಆನ್ಲೈನ್ ಬಿಸ್ನೆಸ್ನ ಯಾಕೆ ಮಾಡ್ತೀರಾ? ಅದರಲ್ಲಿ ತುಂಬಾ ಜನ ಅವರು ರಿವ್ಯೂ ಅನ್ನ ಕೊಟ್ಟಿದ್ದೆಲ್ಲ ನೋಡಿದ್ರೆ ಚೆನ್ನಾಗೇ ಇತ್ತು, ನಮ್ಗೆ ಯಾಕೆ ಈ ತರ ಕಳ್ಸಿದಾರೋ ಗೊತ್ತಿಲ್ಲ. ಆಮೇಲೆ ಇದು ಬಂದು ಈ ಸ್ಟೋರ್ ಬಂದು ಹೈದರಾಬಾದಿಂದ ಬಂದಿರೋದು ನನಗೆ ಪಾರ್ಸಲ್. ನಾವು ಯಾರು ಏನು ಅಂತ ನೋಡ್ದೇನೆ ಒಂದು ನಂಬಿಕೆ ಇಟ್ಟು ಆರ್ಡರ್ ಮಾಡ್ತೀವಿ ಅಂತಂದಾಗ ಅದನ್ನ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಕೊಡಬೇಕು. ಏನೇ ಒಂದು ಐಟಮ್ಸ್ ಅನ್ನ ಕೊಟ್ಟರು ಕೂಡ ನೀವು ಯಾಕೆ ಈ ಥರ ಮಾಡ್ತೀರಾ? ಅಯ್ಯೋ, ಇದು ನೋಡಿ, ಈ ಥರ ಅನ್ಯಾಯವಾಗಿ ಯಾರಿಗೂ ದುಡ್ಡಿಸ್ಕೊಂಡು ಈ ಥರ ಮೋಸ ಮಾಡಬಾರ್ದು. ಲಕ್ಷ್ಮೀ ಕಮಲ ಇದು, ವಾಸ್ತು ಪ್ಲಾಂಟ್ ಲಕ್ಷ್ಮೀ ಕಮಲ. ಸ್ಕ್ರೀನ್ ಮೇಲೆ ಇನ್ನೊಂದು ಸೈಡಲ್ಲಿ ಫೋಟೋ ಬರ್ತಾ ಇದೆ, ಲಕ್ಷ್ಮೀ ಕಮಲ ಪ್ಲಾಂಟ್ ಇದು. ಈ ತರ ಕಳಿಸಿದ್ದಾರೆ. ಈ ಸಿಕ್ಸ್ಟಿ ರುಪೀಸ್ ಅನ್ಸುತ್ತೆ, ಅರವತ್ತು ರೂಪಾಯಿ ಏನೋ ಕೊಟ್ಟೆ ನಾನು. ಟೋಟಲ್ ಅಮೌಂಟ್ ಎಷ್ಟು ಹಾಕಿದ್ದೀನಿ ಅಂತಲೂ ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ ಫೋನ್ಪೇದು. ಅಲ್ಲ, ಈ ಥರ ಇಷ್ಟೊಂದು ಅನ್ಯಾಯವಾಗಿ ಮೋಸ ಮಾಡಬಾರ್ದು ಯಾರಿಗೆ ಆದ್ರೂ, ಇದ್ರೂ ಬೇಜಾರಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಪ್ಲಾಂಟ್ಸ್ ಅಂದರೆ ತುಂಬ ಇಷ್ಟ. ನಮ್ಮ ಆಫೀಸಲ್ಲಾಗಿರ್ಬೋದು, ಮನೇಲಾಗಿರ್ಬೋದು, ನಾನು ತುಂಬ ಗಿಡಗಳನ್ನ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಕಾಣ್ತಿದ್ಯಲ್ಲ ಬ್ಯಾಂಬು ಈ ಥರ. ಮತ್ತೆ ಅಲ್ಲಿ ತೋರ್ಸಪ್ಪ, ಅದು ನಾನು ಮನೆಯಲ್ಲೇನೆ ಕಸಿ ಮಾಡಿರುವಂಥದ್ದು. ಅಂದ್ರೆ ದೊಡ್ಡ ಗಿಡದಿಂದ ಕಟ್ ಮಾಡಿ ಸಸಿ ಮಾಡಿ ಆಫೀಸಿಗೆ ತಂದಿಟ್ಟಿದ್ದೀನಿ. ಅದು ಜೇಡ್ ಪ್ಲಾಂಟ್, ಜೇಡ್ ಪ್ಲಾಂಟ್ ಇಟ್ಟಿದ್ದೀನಿ ಮನೆಯಲ್ಲಿ. ತುಂಬಾ ವಾಸ್ತು ಪ್ಲಾಂಟ್ಸ್ ಇಟ್ಟಿದ್ದೀನಿ. ಹಂಗೆ ಇನ್ನೂ ಕೆಲವು ಬೇಕಾಗಿತ್ತು. ಝೀಝಿ ಪ್ಲಾಂಟ್ ಸ್ವಲ್ಪ ಒಣಗ್ದಂಗೆ ಆಗಿತ್ತು, ಹಂಗಾಗಿ ತರ್ಸೋಣ ಅಂತ ತರಿಸಿದ್ರೆ ಆನ್ಲೈನಲ್ಲಿ ಈ ಥರ ಅವಸ್ಥೆ ಮಾಡಿ ಕೊಟ್ಟಿದ್ದಾರೆ ನೋಡಿ. ಯಾವ ಥರ ನಂಬಿಕೆಯಲ್ಲಿ ನಾವು ಆನ್ಲೈನಲ್ಲಿ ಆರ್ಡರ್ ಮಾಡೋಕ್ಕಾಗುತ್ತೆ ಈ ಥರ ಮಾಡಿದ್ರೆ? ಇಷ್ಟಕ್ಕೆ ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ಎಂಬತ್ತು ಮುನ್ನೂರು ರೂಪಾಯಿನೋ ನಾನು ಪೇ ಮಾಡಿದ್ದೀನಿ. ಇದು ಮುನ್ನೂರು ರೂಪಾಯಿ ಬೆಲೆ ಬಾಳುತ್ತಾ ಇದು? ಯಾರಿಗೂ ಅಷ್ಟೇ, ನಿಜವಾಗ್ಲೂ ಹೇಳ್ತೀನಿ, ಆನ್ಲೈನಲ್ಲಿ ದಯವಿಟ್ಟು ಒಳ್ಳೆ ಪ್ರಾಡಕ್ಟನ್ನು ಕೊಟ್ಟರೆ ಮಾತ್ರ ಆನ್ಲೈನಲ್ಲಿ ಬಿಸ್ನೆಸ್ ಮಾಡಿ. ಇಲ್ಲ ಈ ಥರ ಎಲ್ಲ ಯಾಮರ್ಸಿ ಕಸ್ಟಮರ್ಸ್ಗೆ ಬೇಜ ಬೇಜಾರು ಮಾಡಬೇಡಿ ದಯವಿಟ್ಟು. ಮತ್ತು ರಿವ್ಯೂ ಕೊಟ್ಟಿರೋರೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ. ನಿಮ್ಮನ್ನು ನೋಡಿ ನಾನು ಆರ್ಡರ್ ಮಾಡಿರೋವಂಥದ್ದು. ನೀವು ಹಂಗಾದ್ರೆ ಕೊಟ್ಟಿರೋ ರಿವ್ಯೂ ಫೇಕಾ? ಯಾರು ಅಷ್ಟೇ ನೋಡಿ, ಇಲ್ಲಿ ಈ ಒಂದು ಪೇಜಿಂದ ಯಾರು ಕೂಡ ಏನು ಆರ್ಡರ್ ಮಾಡ್ಕೋಬೇಡಿ. The affordable organic store ಅಂತೇಳಿ ನೋಡಿ, ಹತ್ರದಿಂದ ಶೂಟ್ ಮಾಡಿ ತೋರಿಸ್ತಾ ಇದೀನಿ ನೋಡಿ. ಈ ಒಂದು ಪೇಜಿಂದ ಯಾರಾದ್ರೂ ಏನಾದ್ರು ಆರ್ಡರ್ ಮಾಡ್ಕೊಳಕ್ಕೆ ಏನಾದ್ರು ಮನ್ಸು ಮಾಡಿದ್ರೆ ಮಾಡ್ಕೋಬೇಡಿ. ಯಾಕೆ ಅಂತಂದ್ರೆ ಇದು ಫೇಕ್. ಇದು ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಈ ತರ ನೋಡಿ, ಎಂಬತ್ತು ರೂಪಾಯಿ ಗಿಡ ಅಂತೆ. ಲಕ್ಷ್ಮೀ ಕಮಲ ಹೆಂಗ್ ಒಣಗೋಗಿದೆ ನೋಡಿ. ಈ ತರ ಎಲ್ಲ ಮೋಸ ಮಾಡ್ತಾರೆ. ಹಂಗಾಗಿ ಯಾರು ಕೂಡ ಈ ಒಂದು ಪೇಜಲ್ಲಿ ಆರ್ಡರ್ ಮಾಡ್ಕೋಬೇಡಿ. ನಾನು ಮೋಸ ಹೋದಂಗೆ ನೀವು ಹೋಗ್ಬೇಡಿ. ನೋಡಿದ್ರಲ್ಲ, ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋನ ಜಾಸ್ತಿ ಜನ ಜನಕ್ಕೆ ಶೇರ್ ಮಾಡಿ. ಮುಖ್ಯವಾಗಿ ಶೇರ್ ಮಾಡೋದ್ರಿಂದ ಈ ತರ ನಾವು ಇನ್ನೂರು ಇನ್ನೂರು ರೂಪಾಯಿ ಇನ್ನೂರ ಎಂಬತ್ತು ರೂಪಾಯಿ ಅಂತೀವಿ, ಅದಕ್ಕೆ ದುಡ್ಡಿಗೆ ಬೆಲೆ ಇಲ್ವಾ? ಪ್ರತಿಯೊಬ್ಬರಿಗೂ ಒಂದೊಂದು ರೂಪಾಯಿಗೆ ಬೆಲೆ ಇದ್ದೇ ಇರುತ್ತೆ. ಯಾರು ಕೂಡ ಈ ಒಂದು ಪೇಜಿಂದ ಏನು ಆರ್ಡರ್ ಮಾಡ್ಕೋಬೇಡಿ. ಜಾಸ್ತಿ ಜನ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.
Bye bye.